ಆತ್ಮೀಯರೇ, ಆನಂದ ಆಗಿರೋ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಬಹುಶಃ ಡೊಳ್ಳಿನ ಹಾಡಿಕೆ ಅಂದ್ರೆ ಎರಡರಗಳೇ ಅಲ್ಲ ಸರ್, ಇದು ಎಂಟರಗಳೇ ಇದ್ದಂಗೆ ಸರ್. ಬಹುಶಃ ಹೆಣ್ಮಕ್ಳ ಒಳಗೆ ಎಂಟರಗಳೇ ಜಗ್ತಕ್ಕಂಥ ತಾಕತ್ ಮಾಳಿಗರಾಯ ಯಾರು ಕೊಟ್ಟಾನಂದ್ರ ಮುಗುಳಿಯಾಳ ಸುಮಿತ್ರಕ್ಕ ಕೊಟ್ಟಾನ ಬಂಧುಗಳತ್ತೆ. ಜೋರಾದ ಚಪ್ಪಾಳೆ ತಟ್ಟಬೇಕು.
ಹೇ.
ಬಹುಶಃ ಆಕೆ ತಂಡದೊಳಗೆ ಒಂದಿಬ್ಬರು ಬಂದಿಲ್ಲ ಸರ್. ಇಬ್ಬರು ಬಂದಿಲ್ಲ ಅಂದ್ರೂ ಕೂಡ ಎಂಟರುಗಳೇ ಯಾಕೆ ಅಂತ ಕೇಳಿದ್ರೆ ಎಂಟುಗಳೇ ಜಗ್ತಕ್ಕಂಥ ತಾಕತ್ ನಮ್ಮ ಮಾಳಿಗರಾಯನ ಮಠದಲ್ಲಿ ಒಳಗ ಇದಕ್ಕ ಸಾದಾ ಹುಲಿ ಅಂದಿಲ್ಲ, ಮಾಳಿಗರಾಯನ ಹೆಬ್ಬುಲಿ ಅಂತ ಹೇಳಿ ನಾವು ಏನ್ ಮಾಡಿದ್ವಿ ಅಂದ್ರ ಸುಮಿತ್ರಕ್ಕ ಮುಗುಳಿ ಒಳಗ ಬಿರುದನ್ನು ಕೊಟ್ಟು ಬಂಧುಗಳೇ.
ಹೌದು, ಹೌದ್ರಿಪ್ಪ.
ಹಾಡನ್ನು ಹಾಡಿದ್ರ ಹಾಡಿನ ಸಾರಾಂಶ ಹೇಳ್ತಾ ಇದ್ದೇನೆ. ಬಹಳ ಅದ್ಭುತಪೂರ್ವವಾಗಿರ್ತಕ್ಕಂಥ ಹಾಡನ್ನು ಹಾಡಿದಳು ತಾಯಿ ಸುರಮದೇವಿ. ಬರಮದೇವರ ತಂದೆ ತಾಯಿ ಸುರಮದೇವಿ ಹೊಟ್ಟಿಲೆ ಇದ್ದಾಗ ಏಳು ತಿಂಗಳು ಹೊಟ್ಟಿಲೆ ಇದ್ದಳು. ಕಳವಿ ನಾರಾಯಣಗೌಡ ಅಣ್ಣ ತಂಗಿ ಎಲ್ಲಾರು ಹಡದಳಂದ್ರ ಗಂಡ ಹಡದ್ರ ನನ್ನ ಹೆಣ್ಣಿಗೆ ಮೂಲ ಆಗ್ತದ, ಹೆಣ್ಣು ಹಡದ್ರ ಗಂಡಿಗೆ ಮೂಲ ಆಗ್ತದ ತಿಳಿದ ಹೊಟ್ಯಾಗಿದ್ದಾಗ ಸುರಮದೇವಿಗೆ ಬಂಕಿ ಊಟ ಬಯಸ್ತಾರೆ. ಹೆಣ್ಮಕ್ಳು ಎಲ್ಲರೂ ಗೊತ್ತದ ನಿಮಗೆ, ಬಂಕಿ ಊಟ ಬಯಸ್ತಾರ.
ಹೌದ್ರಿ, ಹೌದು.
ಹಂಗ ಸುರಮದೇವಿ ನಮ್ಮ ಅಣ್ಣ ಕಳವಿ ನಾರಾಯಣಗೌಡ ಬಂಕಿ ಊಟ ತೆಗೆದುಕೊಂಡು ಬರ್ತಾನ ಅಂತ ಹೇಳಿ ಬಳಗಾರ ಬಾಬಾನ ಕಲೆ ಹೇಳಿ ಕಳಿಸ್ತಾಳ.
ಹಾ
ಬಳಗಾರ ಬಾಬಾನ ಹೋಗಿ ಹೇಳಿದ ತಕ್ಷಣ ಮಾವ ನಾರಾಯಣಗೌಡ ಏನ್ ಮಾಡ್ತಾನ ಅಂತ ಕೇಳಿದ್ರ ಸುರಮದೇವಿ ಅಣ್ಣ ಬಂಕಿ ಊಟ ಕೊಟ್ಟು ಕಳಿಸ್ತಾನ.
ಹಾ
ಊಟದ ಒಳಗೆ ವಿಷ ಕೊಟ್ಟು ಕಳಿಸಿದ.
ಹೌದು.
ತಾಯಿ ತಿಂದ್ರ ತಾಯಿನೂ ಸಾಯ್ಬೇಕು, ಮಗನೂ ಸಾಯ್ಬೇಕು.
ಹಾ, ಇಬ್ರು ಸಾಯ್ಬೇಕ್ರಿಪ್ಪ.
ಅಂತ ಪ್ಲಾನ್ ಯಾರ್ದಿತ್ತು? ನಾರಾಯಣಗೌಡದಿತ್ತು. ನಾರಾಯಣಗೌಡ ತಂದು ಬಂಕಿ ಊಟ ಕೊಟ್ಟಾಗ ತಾಯಿ ಸುರಮದೇವಿ ತನ್ನ ತವರು ಮನೆ ಬಂಕಿ ಊಟ ಬಂದೈತೆ ಅಂತ ತಿಳಿದ ಹರಿತಾರೆ ಎಲ್ಲ ತೆಗೆದುಕೊಂಡು ಇನ್ನೇನೋ ಗಬ ಗಬ ತಿನ್ಬೇಕಂತಿರ್ತಾಳ.
ಹೌದು. ಹಾ ಹಾ ಹೌದು.
ಅಟ್ರಾಗ ಹೊಟ್ಟಾಗಿನ ಕೂಸು ಮಾತಾಡ್ತದ, ಯವ್ವ ನಿಮ್ಮ ಅಣ್ಣ ಮೋಸ ಮಾಡ್ಯಾನ ನಿನಗ, ವಿಷದ ಬುತ್ತಿ ತಂದಾನ ತಿಂದು ಗಿಂದಿ ಅಂದಾಗ ತಾಯಿ ಗಡಬಡಿಸಿ ತಿನ್ಬೇಕಂತಾಳ.
ಹಾ, ಏನತ್ರಿಪ್ಪ? ಹಾ ಹೌದು
ಮಗನ ಮಾತು ಕೇಳಬೇಕು, ಅಣ್ಣನ ಮಾತು ಕೇಳಬೇಕು ತಿಳಿದಕ್ಕಾಗಿ ತಾಯಿ ಏನು ಮಾಡ್ತಾಳ ಅಂತ ಕೇಳಿದ್ರೆ, ನೀ ಪರೀಕ್ಷೆ ಮಾಡೋದಾದ್ರ ಬುತ್ತಿಯನ್ನು ಹೊರಗಡೆ ನಾಯಿಗೆ ಹಾಕಿ ನೋಡಂದಾಗ ಹೊರಗಡೆ ಹಾಕ್ತಾರ, ಚಟ್ಟನೆ ಸಿಗದು ಬೀಳ್ತಾವ ಬೆಕ್ಕ ನಾಯಿಗಳ.
ಹೌದು. ಏನ್ ಮಾಡ್ತಾರ್ರಿ? ಹಾ ಹೌದ್ರಿಪ್ಪ. ಹಾ ಹಾ ಹೌದು.
ಅವಾಗ ಹೊಟ್ಟೆಯಾಗಿದ್ದಾಗ ಮಾತಾಡಿದ ಯಾರ ಕೇಳಿ ನಮ್ಮಪ್ಪ ಬೀರಾಣ ದೇವ್ರ ಇಲ್ಲಿ ಪಾಸಾದ.
ಹಾ ಹೌದು.
ಇನ್ನು ಸೂಲಿಗಿತ್ತಾರನ್ನ ಕರೆಸಿ, ಸೂಲಿಗಿತ್ತಾರನ್ನ ಅವಾಗ ಹೆಣ್ಮಕ್ಳು ಸೂಲಿಗಿತ್ತಾರತ್ತಿದ್ರು, ಸೂಲಿಗಿತ್ತಾರನ್ನ ಕರೆಸಿ ರಾಜ ಹೇಳ್ತಾನ, ಅಣ್ಣ ಈ ಹೊಟ್ಯಾಗ ಹುಟ್ಟತಕ್ಕಂಥ ಮಗುವನ್ನು ಹುಟ್ಟುತ್ತಲೆಲ್ಲ ಕೊಂದು ಬಿಡಬೇಕಂತ ತಿಳಿದ ಕೈಗೆ ಉಂಗುರ ಹಾಕೊಂಡ ಇಬ್ಬರು ಮಂದಿ ಸೂಲಿಗಿತ್ತಾರ ನಾಗವ್ವ ಮತ್ತು ಸುಬ್ಬವ್ವ ಕೂಡಿ ಡಿಲಿವರಿ ಕೊಂಡ್ತಾರ.
ಹಾ ಹೌದು. ಹಾ ಹಾ ಏನತ್ರಿಪ್ಪ? ತಿಳಿದು. ಹೌದು. ಹಾ
ಹೊಟ್ಯಾಗಿನ ಕೂಸು ಹೊರಗೆ ಬರುತ್ತಡ ಇಲ್ದನ ಹಿಂಗೇನೋ ಕೈ ಹಿಡಿಬೇಕಂತಿರ್ತಾರ. ಕಾಲ ಮುಂದೆ ಬಂದು ಜಾಡಿಸಿ ಒದ್ರ ಇಬ್ರು ಮೂವತ್ತೆರಡು ಹಲ್ಲು ಮುರಿದು ಬಂತು.
ಹೌದ್ರಿಪ್ಪ.
ಅಲ್ಲಿ ಬೀರಾಣ ದೇವರು ಪಾಸಾದ.
ಹೌದು.
ಇನ್ನು ಮುಂದೆ ಬೀರಾಣ ದೇವ್ರಿಗೆ ಹಿಂಗಾದ್ರೆ ಉಳಿ ಕಾಡುದಿಲ್ಲ ತಿಳಿದ.
ಮತ್ತೆ ಹೆಂಗ್ರಿಪ್ಪ?
ಈಗ ಹಾಡಿದವನು ನಮ್ಮ ಅಕ್ಕ ಸುಮಿತ್ರಕ್ಕ ಆ ಪದ್ಯದ ಸಾರಾಂಶ ಹೇಳ್ತಾ ಇದ್ದಾನೆ.
ಹಾ ಹೌದ್ರಿಪ್ಪ.
ಇನ್ನು ಹುಟ್ಟಿದ ವೇಳೆ ಸರಿ ಇಲ್ಲ, ನಿನ್ನ ಅಣ್ಣಗೆ ಸಾವದ, ತವರು ಮನೆಗೆ ಸಾವದ, ಹುಟ್ಟಿದ ಎಳೆ ಸರಿ ಇಲ್ಲ ಅಂತ ತಿಳಿದು ದೋಷಗಾರಿ ವೆಚ್ಕ ತೊಟ್ಕೊಂಡು ಬಂದ ಮನೆಗೆ ಬಂದು ಸಾಕ್ಷಾತ್ ಹೇಳಿದ ತಾಯಿ ಹೇಳ್ತಾಳ, ನಮ್ಮ ಅಣ್ಣಗೆ ಸಾವದ, ತವರು ಮನೆಗೆ ಸಾವದ, ಇಂಥ ಹತ್ತು ಅಕ್ಕಳ ಮಕ್ಕಳನ್ನು ಹಡಿಬೋದು ಅಂತ ತಿಳಿದ ತಾಯಿ ಏನ್ ಮಾಡ್ತಾಳ, ಅಡವಿಗಟ್ಲಿಕ್ಕೆ ಮಗನಿಗೆ ಸಿದ್ಧಾದಳು.
ಹಾ ಹೌದು. ಏನಂತ್ರಿ? ಹಾ. ಹೌದು. ಹಾ ಹಾ.
ನಾಲ್ಕು ಮಂದಿ ದೈತರು ಬಂದ್ರು.
ಹಾ.
ನಾಲ್ಕು ಮಂದಿ ದೈತರು ಬಂದ್ರು ಬೀರಾಣ ದೇವರನ್ನ ತೆಗೆದುಕೊಂಡು ಹೋಗ್ಬೇಕಂತ ತಿಳಿದ ತಾಯಿ ತೊಟ್ಟಲ್ದಾಗ ಹಾಕ್ತಾಳ.
ಹಾ ಹಾ ಹಾಕ್ತಾಳ್ರಿಪ್ಪ.
ದುಃಖ ಮಾಡ್ತಾಳ ತಾಯಿ.
ಏನಂತ್ರಿ?
ಹುಟ್ಟಿದ ಏಳು ದಿನದ ಕಂದ ನನ್ನ ದೇವರ ಮೊದಲ ನನಗೆ ಕೊಡಬಾರ್ದಿತ್ತು, ಕೊಟ್ಟೆ ಯಾಕೆ ಕಸ್ಕೊಂಡು ಹೊಂಟೋ ಯಪ್ಪ ಅಂತ ತಿಳಿದ ಸೂರಮ್ಮದೇವಿ ದುಃಖ ಮಾಡಿ ಹೇಳ್ತಾಳ.
ಹಾ. ಹೌದು. ಹೌದು.
ಆದ್ರೆ ಏನ್ ಮಾಡೋದು, ಕಳಿಸ್ಬೇಕಾಗ್ಯದ.
ಹಾ ಹಾ.
ದೋಷಿಯಾರ ಬಂದು ಹೇಳ್ಯಾನ.
ಹೌದು.
ತೊಟ್ಟಲದಾಗ ಹಟ್ಟಿ ಮಗುವನ್ನು ಏಳು ತರ ಅರಿವಿ ಹಾಸಿ, ಏಳು ತರ ಅರಿವಿ ಹೊಚ್ಚಿ ಬೀರಾಣ ದೇವರನ್ನ ಏನ್ ಮಾಡ್ತಾರ ಅಂತ ಕೇಳ ತೊಟ್ಟಲದಾಗ ಕಟ್ಟಿ ದೈತರಿಗೆ ಸಿದ್ಧತೆ ಮಾಡ್ತಾರೆ.
ಹಾಸಿ ಹೊಚ್ಚಿ ಹಾ.
ನಾಲ್ಕು ಮಂದಿ ದೈತರು ಬಂದ ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾರ, ತೊಟ್ಟಲ ಅಳಿಗಾಡ್ಲಿಲ್ಲ, ತೊಟ್ಟಲ ಅಳಿಗಾಡ್ಲಿಲ್ಲ.
ಎತ್ತವಲ್ಲ. ಹೌದ್ರಿಪ್ಪ, ಹೌದು ಹೌದು ಹೌದು.
ತಾಯಿ ಸುರಮದೇವಿ ಕಡೆಗೆ ಬಂದು ಏನ್ ಮಾಡ್ತಾರ ಅಂತ ಕೇಳಿದ್ರೆ ಕೈ ಹಚ್ಚಿ ಉಣಿಸುದು ತಿನಿಸುದು ಏನು ಬೇಕೋ ಹರಿತಾರಲ್ಲ ಅಡಿಗೆ ಮಾಡಿ ಇಟ್ಟಿದ್ದಳು.
ಹಾ. ಹೌದು.
ತೊಟ್ಲ ತೆಗೆದುಕೊಂಡು ಕೊದಲಿ ನಂದಗ ಬಣದಾಗ ಹೊಂಟ್ರು.
ಹಾ.
ಕೊಂದಿ ನಂದನ ಬಣಕ್ಕೆ ಹೋಗಿ ತೊಟ್ಲ ಇಳಿಸ್ತಾರ. ಹಸಿವಾಗಿತ್ತು.
ಹಾ.
ತಾಯೆಲ್ಲ ಹರಿತಾರ ಅಡಿಗೆ ಮಾಡಿಲು, ಅನ್ನ ಉಂಡ್ರು.
ಹೌದ್ರಿ.
ಅನ್ನ ಉಂಡ ಮನೆಗೆ ಅನ್ಯಾಯ ಮಾಡಬಾರದು, ಈ ಮಗುವನ್ನು ಸಂಹಾರ ಮಾಡೋದು ಕಳಿಸಿರೋದು ನಾವು ಮಾವು ಕಳವಿ ನಾರಾಯಣಗೌಡ.
ಮಾಡ್ಬಾರ್ದು. ಹೌದು.
ಆದ್ರೆ ತಾಯಿ ಏನು ಮಾಡಿದ್ರು ಅಂತ ಕೇಳಿದ್ರೆ, ಅನ್ನ ಯಾವಾಗ ಉಂಡ್ರು ಇನ್ನು ಅನ್ಯಾಯ ಮಾಡೋದು ಅಂತ ತಿಳಿದ ಬ್ಯಾಡ ಅಂತ ತಿಳಿದ ಕಂಚಿನಾಲ ಮರಕ್ಕೆ ತೊಟ್ಟಲನ್ನು ಕಟ್ತಾರ.
ಹೌದು.
ನಮ್ಮವ್ವ ಬಹುಶಃ ಸುಮಿತ್ರಕ್ಕ ಅದು ಕಂಚಿನಾಲ ಮರ ಇದ ನಂದಿ ಕುರುಳಿ ಇದನ್ನ ಮಾಡಿ ಕಂಚಿನಾಲ ಮರಕ್ಕ ಮಗನನ್ನು ತಗೊಂಡ್ಕೊಂಡಾಕ ಹತ್ತಿರ್ತಕ್ಕಂಥ ವ್ಯಕ್ತಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ.
ದೇವಿ. ಹೌದು. ಹೌದು.
ಯಾಕಂದ್ರೆ ಕೇಳ, ಪದಾದ ಪದಾನ ಬಳಸಿಕೊಂಡ ಇಲ್ಲಿರ್ತಕ್ಕಂಥ ಸಂಪನ್ಮೂಲಗಳನ್ನು ಬಳಸಿಕೊಂಡ ಅದ ಕಂಚಿನಾಲ ಮರ ಅಂತ ತಿಳಿದ ಬೀರಾಣ ದೇವರನ್ನ ತೆಗೆದುಕೊಳ್ಳಾಕ ನಮ್ಮವ್ವ ಮುಗುಳ್ಯಾಳ ಸುಮಿತ್ರಕ್ಕ ಹತ್ತಾಕತ್ತಿಳು.
ಹಾ. ಹೌದು.
ಹಂಗಾರ ಹತ್ತಿರತ್ಕೆರ ರಾಯಬಾಗ ತಾಲೂಕು ಚಿಂಚಲಿ ಗ್ರಾಮದ ಚಿಂಚಲಿ ಮಾಯವ್ವ ಅಕ್ಕವ ಆಡ ಕಾಯ್ಕೋತ ಹೋಗಿರು. ಕಂಚಿನಾಲದ ಮರದಾಗ ಏನಿತ್ತರ ಬೀರಾಣ ದೇವರು ತೊಟ್ಟಲ್ಲಿತ್ತು, ತೂಗುತ್ತಿತ್ತು, ಅಳು ಸಪ್ಪಳು ಕೇಳ್ತು.
ಹೌದ್ರಿಪ್ಪ. ಹಾ.
ಮಾಯವ್ವ ತಾಳ, ನನಗ ಮುದ್ದಾದ ಮಗು ಸಿಕ್ತಂತ ತಿಳಿದು ತಾಯಿ ಹತ್ತಬೇಕತ್ತಾಳ, ಅಕ್ಕವು ನನಗತ್ತಾಳ.
ಹೌದ್ರಿ. ಹಾ.
ನಡು ಯಾರು ಬರ್ತಾರ ಎಳ್ಳಿಗುತ್ತಿ ರಾಯನ ಬಂದು ನೀವು ಇಬ್ರು ಹಿಂಗೆ ಜಗಳಾಡೋದು ಸರಿಯಲ್ಲ, ಐದು ಸುತ್ತ ಹಾಕ್ರಿ, ಯಾರು ಮಲಿಗೆ ಹಾಲು ಬೀಳ್ತದನ ಅವರಿಗೆ ಬೀರಾಣ ದೇವರ ಸಿಗುತ್ತಾನ ಮಗುವನ್ನು ಕೊಡ್ತಾನಂದು ಹೊತ್ತಿನೊಳಗೆ ಒಂದು ಸುತ್ತ ಹಾಕಿರು, ಎರಡು ಸುತ್ತ ಹಾಕಿಳು ಅಕ್ಕವ, ಮೂರು ಸುತ್ತ ಹಾಕಿಳು, ನಾಲ್ಕು ಸುತ್ತ ಹಾಕಿಳು, ಅಕ್ಕವಿಗೆ ಎದಿಗೆ ಹಾಲು ಬರಲಿಲ್ಲ.
ಸರಿ ಅಲ್ಲ. ಹೌದು. ಹಾ. ಹಾ. ಹೌದು. ಹಾ. ಬರ್ಲಿಲ್ರಿಪ್ಪ.
ಮಾಯವ ಒಂದು ಸುತ್ತ ಹಾಕಳು, ಎದಿ ಬಿಗದಂಗಾಯ್ತು.
ಹಾ.
ಎರಡನೇ ಸುತ್ತ ಹಾಕಳು, ತಟ ತಟ ಹಾಕಾಯ್ತು.
ಹೌದು.
ಮೂರನೇ ಸುತ್ತ ಹಾಕಳು, ಹನಿ ಬೀಳಾಕ ಪ್ರಾರಂಭ ಆತು. ಬಂಧುಗಳೇ, ಎಳ್ಳಿಗುತ್ತಿ ನಾರಾಯಣ ದೇವರು ಚಿಂಚಲಿ ಮಾಯವಂಗ ಬೀರಾಣ ದೇವ್ರನ್ನ ಕೊಟ್ಟ.
ಹೌದ್ರಿಪ್ಪ. ಹಾ. ಕೊಟ್ಟಾರಿಪ್ಪ.
ಬೀರಾಣ ದೇವರನ್ನು ಕೊಟ್ಟ ಅಂತ ಸುಂದರವಾಗಿರ್ತಕ್ಕಂಥ ಇತಿಹಾಸ ನಾಡಿದಳು. ಕದಲಿಗೆ ನಂದನ ವನದಾಗ ಮಾಳಿಗರಾಯನ ಗುರು ಹೆಂಗ ಜೋಪಾನ ಆಗಿದೆ ಅಂತ ಕೇಳಿದ್ರ, ಆಲದ ಮರದಾಗ ತೊಟ್ಟಲಿತ್ತು.
ಹಾ. ಹೌದು.
ವಾಯುದೇವರು ಬಂದು ಗಾಳಿ ಬೀಸ್ತಿದ್ದ.
ಹಾ ಹಾ.
ಏಳಡಿ ಸರ್ಪ ಮ್ಯಾಲ ನಳ್ಳ ಮಾಡಿತ್ತು. ಮಗ ಅಳಾಕತ್ತಂತೆ ಜೇನು ಹುಟ್ಟು ಮೇಲ್ಗಡೆ ಆಗಿ ತಟ ತಟ ಹನಿ ಬಾಯಿ ಒಳಗೆ ಬೀಳ್ತಿತ್ತು.
ಹೌದು. ಹಾ. ಬೀಳ್ತಿತ್ರಿಪ್ಪ.
ಮ್ಯಾಲ ಯಾರು ಹತ್ತು ಬಾರ್ದಂತ ಕಟ್ಟಿರುವಿಗಳು ಕಂಚಿನಾಲ ಮರವನ್ನು ಕಾವಲ ಮಾಡ್ತಿದ್ದು.
ಅವನ ಮಾಡ್ತಿದ್ರಿಪ್ಪ.
ಮಗ ಅಳಾಕತ್ರ ಜೋಡಿಗಳಿಗಳು ಕುಂತು ಜೋಗಳ ಹಾಡ್ತಿದ್ದು.
ಹೌದು. ಹಾ.
ಇಂಥ ನಮ್ಮಪ್ಪ ಬೀರಾಣ ದೇವರ ಇತಿಹಾಸದ ಪದ್ಯ ಸುಂದರವಾಗಿ ಹಾಡಿ ಚಿಂಚಲಿ ಮಾಯವನು ಉಡಿಯೊಳಗೆ ಬೀರಾಣ ದೇವರನ್ನು ಕೊಟ್ಟಾಳೀಗ.
ಹೌದು. ಕೊಟ್ಟಾರಿಪ್ಪ.
ಇನ್ನು ಕೊಟ್ಟ ಬೀರಾಣ ದೇವರನ್ನ ಯಾವ ಪ್ರಕಾರ ಚಿಂಚಲಿ ಮಾಯವ ಬೆಳೆಸ್ತಾಳ, ಮುಂದೆ ಮಾಳಿಂಗರಾಯನ ಯಾವ ಪ್ರಕಾರನ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ ಆ ಬರ್ಮಾಡಿಕೊಡ್ತಾನೆ ಬೀರಪ್ಪ.
ಹೌದು. ಹಾ.
ಮಾಳಿಂಗರಾಯನಿಂದ ಏನೇನು ಪವಾಡ ಆತ, ಬೀರಪ್ಪನಿಂದ ಏನೇನು ಪವಾಡ ಆತ.
ಆತ. ಹೌದ್ರಿ.
ಬಾಗಿ ಬಂಕನಾಥನನ್ನು ಹೊಡೆದ್ರು, ಶಿಕಾಸುರು ಶಿರವನ್ನು ಹೊಡೆದ್ರು, ಕ್ವಾಣೇಶ್ವರ ದೈತನನ್ನು ಹೊಡೆದು ಮರ್ದನ ಮಾಡಿದ ಯಾರು ಅಂತ ಕೇಳಿದ್ರೆ ನಮ್ಮಪ್ಪ ಬೀರಪ್ಪ.
ಹೌದು. ಹಾ. ಹೌದು.
ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡ್ತಕ್ಕಂಥ ತಾಕತ್ತು ಯಾರಲ್ಲಿ ಐತೆ ಅಂತ ಕೇಳಿದ್ರೆ ಅದು ಹಾಲು ಮತದೊಳಗೆ ಮಾಳಿಂಗರಾಯ ಗುರು ಬೀರಾಣ ದೇವರಲ್ಲಿ ಅದ. ಅಂತ ಇತಿಹಾಸವನ್ನು ಬಹಳ ಸುಂದರವಾಗಿ ಹಾಡಿದಳು.
ಐತ್ರಿಪ್ಪ.
ನಾನು ಯಾಕೆ ಎರಡು ನಿಮಿಷ ಹೇಳಿ ಅಂತ ಕೇಳಿ ಈ ಸಾರಾಂಶ ಬಂಧುಗಳೇ, ಒಬ್ಬಕ್ಕೆ ಹಾಡುದು ಅವಳ, ಮಾತನಾಡುದು ಅವಳ.
ಹೌದು. ಹಾ. ಹೌದು. ಹಾ.
ಒಂದು ಎರಡು ಮೂರು ನಿಮಿಷ ಆಕೆಗೆ ವಿರಾಮ ಇರಲಿ ಅಂತ ಹೇಳಿ ನಾನು ಮಧ್ಯದೊಳಗೆ ಮಾತಾಡಿದ್ದೀನಿ ಅಕ್ಕ.
ಹೌದ್ರಿ.
ಇನ್ನು ಮುಂದಿನ ವಿಷಯ ನಿಂದ ಯಥಾ ಪ್ರಕಾರವಾಗಿ ಅವ್ರು ಬಹಳ ಏನು ಮಾತಾಡ್ಯಾರ, ನಿಯಮದ ಬಗ್ಗೆ ಮಾತಾಡ್ಯಾರ.
ಹೌದು. ಹೌದು.
ನಾಮ ಅಂದ್ರ ದೇವರು, ನಾಮದ ಬಗ್ಗೆ ಹೇಳಿದ್ರೆ ಜನ ಹೌದು ಹೌದು ಅಂದಿರ್ಬೇಕು.
ಹಾ.
ಅಂತ ಉದಾಹರಣೆ ಈಕಿತಕ್ಕದಾವ ಸರ್.
ಅಂದಿರ್ಬೇಕ್ರಿ. ಹೌದು.
ಭಾಳ practice is makes man perfect ಅಂತ.
ಹಾ.
ಹಿಂದೆ ಹೆಣ್ಣು ಹಾಡೋರ್ ಒಳಗೆ ಲಯಾದಿಂದ ಹಾಡೋರು ಯಾರಂತ ಕೇಳಿದ್ರೆ ಸೋನ್ಯಾಳದ ಜಕ್ಕವ್ ಹಾಡ್ತಿದ್ಳು.
ಹೌದ್ರಿ.
ತಲಿ ಮ್ಯಾಲ ಸೆರಗ ಒಂದು ದಿನ ತೆಗಿಲಾರ್ದ ಮೂವತ್ತೈದು ವರ್ಷ ಡೋಳಿನಾಡ ಹಾಡ್ಬೇಕು ಮಾರ್ಸ್ನಳಿಸಿ ಅಂತವ.
ಹಾ. ಹೌದ್ರಿಪ್ಪ.
ತಕ್ಕ ತೈ ಹೊಸ ದಾಟಿದ ಒಳಗೆ ಆಲಕನ ಕುದುರೆಯಾಗ ಹಾಡಕ್ಕೆ ಯಾರಂತ ಕೇಳ ನಮ್ಮವ್ವ ಸುಮಿತ್ರ ಅಕ್ಕವ್ವ.
ಹೌದು.
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಯವ್ವ ಮಾತಾಡ್ಬೇಕಂತ ತಮ್ಮಲ್ಲಿ ವಿನಂತಿ. ಮತ್ತೆ ಯವ್ವ ಅಂದ್ರೆ ತಪ್ಪು ತಿಳ್ಕೊಬೇಡ, ನನಗೆ ರೂಢಿ ಭಾಷೆ ಯಾವ್ದು ಯವ್ವ ಚಿಗವ್ವ ಕಾಕ ಅನ್ನೋದು. ಯಾಕಂತ ಕೇಳ್ರೆ
ಹಲ್ ಹಲ್.
ಯವ್ವ ನೀ ಚಂದ ಹಾಡಿದಿ ಯವ್ವ. ಈ ಒಂದ್ಸರಿ ಚಪ್ಪಾಳೆ ತಟ್ರಿ, ಇದು ಪುಟಾಣಿಗತೆ.